ಗದಗ ಜಿಲ್ಲೆ ರೋಣ ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿಯವರ ಪರವಾಗಿ ಮಾಜಿ ಸಚಿವ ಕಳಕಪ್ಪ ಜಿ ಬಂಡಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ರೋಣ ಮಂಡಲ ಬಿಜೆಪಿ ಅಧ್ಯಕ್ಷರಾದ ಮುತ್ತಣ್ಣ ಕಡಗದ, ರೋಣ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಉಮೇಶ್ ಮಲ್ಲಾಪುರ್, ಬಿಜೆಪಿ ಎಸ್ಸಿ ಮೋರ್ಚಾ ಗದಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲು ಮಾದರ್, ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದ ಪರಶು ಮಾದರ, ರೋಣ ಮಂಡಲದ ಹಿಂದುಳಿದ ವರ್ಗದ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದ ಮಲ್ಲುಕುರಿ, ಹೊಸಳ್ಳಿ ಗ್ರಾಮದ ಬಿಜೆಪಿ ಮುಖಂಡರಾದ ವೇದಮೂರ್ತಿ ಬಸಲಿಂಗಯ್ಯನವರು, ಹಿರೇಮಠ ಕಳಕಪ್ಪ ಅಬ್ಬಿಗೇರಿ, ಗೌಡಪ್ಪ ಮೇಟಿ, ಶ್ರೀರಂಗಪ್ಪ ದಳವಾಯಿ, ಹನುಮಪ್ಪ ಜಾಲಿಹಾಳ್, ಮುದಿಯಪ್ಪ ಕಾತ್ರಾಳ, ಗುರುಸಿದ್ದಯ್ಯ ಸ್ಥಾವರಮಠ, ಅಬ್ದುಲ್ ಸಾಬ್ ಹೊಸಳ್ಳಿ, ಬಾಬರ್ ಸಾಹೇಬ್ ನದಾಫ್, ಚೆನ್ನಪ್ಪ ಕುರ್ತುಕೋಟಿ, ಯಲ್ಲಪ್ಪ ಹುಡೇದ, ಗೂಳಪ್ಪ ಕುರಿ, ಯಮನಪ್ಪ ಮಾದರ, ಬಸವರಾಜ್ ಭದಂತ್ರಿ, ರೋನಪ್ಪ ಮಾದರ, ಬಸವರಾಜ್ ಕಾತ್ರಾಳ, ಸಂಗೀತ ಮಾದರ, ಹನುಮವ್ವ ಕುರ್ತುಕೋಟಿ ಸೇರಿದಂತೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ರುದ್ರಪ್ಪ ಹೆಬ್ಬಳ್ಳಿ, NKS TV4, Ron.
12,000 ರೂಪಾಯಿ ತುಂಬ್ತಿದ್ರು TC. ಅಲ್ಲಲ್ಲ, 12,000 ರೂಪಾಯಿ ತುಂಬ್ತಿದ್ರು, TCನೂ ಅವರ ಹಾಕ್ತಿದ್ರು ಅಕ್ರಮ ಸಕ್ರಮದಾಗ. ಈಗ ಏನಿಲ್ಲ, ಅದು ಎಷ್ಟು ನಂದು ಒಂದು ಮೊನ್ನೆ ಒಂದು ಬೋರ್ ಹಾಕಿನಿ, 4.5 ಲಕ್ಷ ಬರ್ತಂದ್ರೆ ನಾ ಏನು ಹಾಕಿಸ್ತೇನೆ? TC ನಾನು ಹಾಕಿಸ್ಬೇಕು, ವಯರ್ ನಾನು ಹಾಕಿಸ್ಬೇಕು, ಕಂಬ 4.5 ಲಕ್ಷ. ನಾವು ಬೆಳೆಯೋದು ಆಟ ಐತದ. ನನ್ನಂತವಾಗ ಆಗಿಲ್ಲ ಅಂದ್ರೆ ಇನ್ನು ನೀವೇನು ಹಾಕಿಸ್ತೀರಿ? ಕರೆಂಟ್ ಹೋಗ್ತೀರಾ ನೀವು? 4.5 ಲಕ್ಷ 5 ಲಕ್ಷ ಕೊಡ್ತೀರಾ? ಸ್ಪ್ರಿಂಕ್ಲರ್ ಪೈಪ್ ನಾವು ಹೊಸದಾಗಿ ನೋಡಿದ್ವಿ ಸರ್, ಮಾರ್ಕೆಟ್ ಸ್ಪ್ರಿಂಕ್ಲರ್ ಪೈಪ್ ಕೊಟ್ಟಾರ ಸರ್. 4,500.